ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಜುಲೈ ಮಂತಲ್ಲಿ ಲವ್ ರೀಡಿಂಗ್ ಹೇಗಿದೆ ಅಂತ ನೋಡೋಣ. ಜುಲೈ ಮಂತಲ್ಲಿ ಲವ್ ರೀಡಿಂಗ್ ಹೇಗಿದೆ? Thank you. ಸಾರಿ. ಎಲ್ಲೋ ಈ ಮೂಮೆಂಟಲ್ಲಿ ನೀವು ಎಲ್ಲೋ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು, ಒಂದು ಆ್ಯಕ್ಷನನ್ನು ತಗೊಂಡಿರುವಂಥದ್ದು, ನೀವು ಯೂನಿವರ್ಸ್ಗೆಲ್ಲ ನೀವು ಪ್ರೇಯರ್ ಮಾಡಿರ್ಬೋದು. ನಿಮ್ಮ ಈ ಲವ್ ಎಂಡಿಂಗ್ ಆಗಿರ್ಬೋದು, ಕೆಲವ್ರಿಗೆ ಲವ್ ಎಂಡಿಂಗ್ ಆಗಿರೋ ವಿಚಾರವಾಗಿ ತುಂಬ ನೋವಾಗಿರುವಂಥದ್ದು, ತುಂಬ ಪೇಯ್ನಲ್ಲಿ ಇರುವಂಥದ್ದು ಕೂಡ ನೀವು ಇದೆ. ತುಂಬ ಪೇಯ್ನ್ಫುಲ್ಲಾಗಿರುವಂಥದ್ದು, ನಿಮ್ಮ ಜೀವನನೇ ಬೇಡ ಅನ್ನೋವಷ್ಟು ತುಂಬ ಶಾಕಿಂಗ್ ಸುದ್ದಿಗಳನ್ನು ನೀವು ಕೇಳಿರುವಂಥದ್ದು, ನೋಡಿರುವಂಥದ್ದು, ಮತ್ತು ನಿಮಗೆ ಅರ್ಥ ಆಗಿರುವಂಥದ್ದು ಕೂಡ ಆಗಿದೆ. ಇದ್ರ ವಿಚಾರವಾಗಿ ಕೂಡ ಒಂದು ಸ್ವಲ್ಪ ಜನ ಕೆಲವರು ಟ್ರಾವೆಲ್ ಕೂಡ ಮಾಡುವಂಥದ್ದು ಕೂಡ ಇದೆ. ಈ ನೋವನ್ನು ಹೇಗೆ ನಾನು ಕಂಟ್ರೋಲ್ ಮಾಡುವಂಥದ್ದು, ಈ ಪೇಯ್ನನ್ನು ಯಾಕೆ ನಮ್ಮ ಪರ್ಸನ್ ಈ ಥರ ಕೊಡ್ತಾ ಇದ್ದಾರೆ ಅಂತ ಕೂಡ ತುಂಬ ಪೇಯ್ನಲ್ಲಿರುವಂಥದ್ದು ಕೂಡ ಇದೆ. ನಿಮ್ಮ ಜೀವನಕ್ಕೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ತುಂಬ ಪ್ರಯತ್ನನ ಪಟ್ಟಿರ್ಬೋದು ನೀವು, ಆಗ್ತಾ ಇರುವಂಥದ್ದು ಕೂಡ ಇದೆ. ಮತ್ತು ನೀವು ತುಂಬ ಪ್ರಯತ್ನನ ಪಟ್ಟಿದ್ದೀರಾ, ಆ್ಯಕ್ಷನನ್ನು ತೊಗೊಂಡಿದ್ದೀರಾ, ಈ ಥರ ಯಾಕೆ ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ಆ್ಯಕ್ಷನನ್ನು ನೀವು ತೊಗೊಂಡಿರುವಂಥದ್ದು.
ಯೂನಿವರ್ಸ್ ಕಡೆಯಿಂದನೂ ಕೂಡ ನಿಮ್ಮ ದೇವರನ್ನು, ಡಿವೈನ್ ಒಂದು ಒಳ್ಳೆ ಟೈಮ್ ಸಿಗಲಿ ಅಂತ ಕಾಯ್ತಿರುವಂಥವ್ರು ಕೂಡ ನೀವು ಇದ್ದೀರಾ ಅಂತ ಅನ್ನಿಸ್ತಿದೆ. ಕೆಲವರು ಒಂದು ಡಿವೈನ್ ಕಡೆ ಸಪೋರ್ಟ್ ಮಾಡಲಿ, ನಾನು ಏನು ಮಾಡಲಿ ನನ್ನ ಪ್ರೀತಿನ ಉಳಿಸ್ಕೊಳ್ಳೋದಿಕ್ಕೆ, ಎಂಡಿಂಗ್ ಆಗಿರೋದನ್ನು ಮತ್ತೆ ಉಳಿಸ್ಕೊಳ್ಳೋದಿಕ್ಕೆ, ಪೇಯ್ನ್ ಆಗ್ತಿರೋದನ್ನು ಮತ್ತೆ ಉಳಿಸ್ಕೊಳ್ಳೋದಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಕಡೆ ತುಂಬ ಯೋಚನೆನ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಮತ್ತು ನೀವು ಎನರ್ಜಿನ ಪಿಕ್ ಮಾಡುವಂಥದ್ದು ಮತ್ತು ದೇವರ ದರ್ಶನನೂ ಕೂಡ ಕೆಲವರು ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು. ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕೆಲವರು ಪ್ರಯಾಣ ಕೂಡ ಮಾಡ್ತಾ ಇರುವಂಥದ್ದು ಇದೆ. ಕೆಲವರಿಗೆ ಏನು ಅಂತಂದರೆ ಏನೋ ಒಂದನ್ನು ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಒಂದು ಗಿಫ್ಟ್ ಕೂಡ ಬರುವಂಥದ್ದು ಕೂಡ ಇದೆ. ಗಿಫ್ಟ್ ಕೂಡ ಬರ್ತಾ ಇರುವಂಥದ್ದು. ಒಂದು ನೀವು ಯಾರನ್ನೇ ಬರ್ತಾ ಇದ್ದಾರಾ, ನಮ್ಮ ಪರ್ಸನ್ ಬರ್ತಾ ಇದ್ದಾರಾ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಹೌದು, ನಿಮ್ಮ ಪರ್ಸನ್ ಕೂಡ ಬರ್ತಾ ಇದ್ದಾರೆ. ಇದು ಅವರಿಗೆ ಒಂದು ಒಳ್ಳೆ ಟೈಮ್ ಅನಿಸುತ್ತೆ. ಒಂದು ಆ್ಯಕ್ಷನ್ ತಗೊಂಡು ಬರ್ತಾ ಇರುವಂಥದ್ದು ಕೂಡ ಇದೆ. ಯಾರೆಲ್ಲ ಪ್ರಪೋಸಲ್ಗೋಸ್ಕರ ಕಾಯ್ತಾ ಇದ್ದೀರಾ, ಪರ್ಸ್ನಲ್ಲಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ಒಂದು ಆಫರ್ ಸಿಗುವಂಥದ್ದು ಕೂಡ ಇದೆ. ನೀವು ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಯಾರೆಲ್ಲ ಮದುವೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ನಿಮ್ಮ ಪರ್ಸನ್ ಬರುವಂಥದ್ದು ಕೂಡ ಇದೆ. ಟೈಮ್ ಕೂಡ ಬಂದಿರುವಂಥದ್ದು. ಆ ಟೈಮಲ್ಲಿ ಅವರು ಪಕ್ಕ ಬರ್ತಾ ಇದ್ದಾರೆ. ನಿಮ್ಮ ಕ್ರಿಯೇಟಿವಿಟಿ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ರೋಮ್ಯಾನ್ಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಕೂಡ ಇದೆ. ನಿಮಗೆ ಒಂದು ಸ್ವಲ್ಪ ಮೇಯ್ನ್ ರೀಸನ್ ಅಂದರೆ ನಿಮ್ಮ ಮೈಂಡನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಿಲ್ಲ. ತುಂಬ ಕೋಪ ಇರ್ಬೋದು, ನಿಮಗೆ ಒಂದು ಸ್ವಲ್ಪ ಜಾಸ್ತಿನೇ ಕೋಪ ಇರುವಂಥದ್ದು. ನೀವು ತುಂಬ ಪವರ್ ಆಗಿದ್ರೂ ಕೂಡ ಅದನ್ನು ನಿಮ್ಮ ಕೋಪದಿಂದ ಪವರ್ ಲೆಸ್ ಆಗುವಂಥದ್ದು ಕೂಡ ಇದೆ. ನಿಮ್ಮ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಫೀಲ್ಸ್ನ ಕಂಟ್ರೋಲಿಂಗಾಗಿ ಇಟ್ಕೊಳ್ಳಿ. ನೀವು ನಿಮ್ಮ ಇದ್ರ ಕಡೆ ಗಮನನ ಕೊಡಿ, ಅಂದರೆ ನೀವು ಅಚೀವ್ ಕಡೆ ಗಮನನ ಕೊಡಿ. ಕೆಲವರು ನಿಮ್ಮ ಅಚೀವ್ ಕಡೆ, ಸಕ್ಸಸ್ ಕಡೆ ಗಮನ ಕೊಡ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರು ಕೂಡ ನಿಮಗೆ ಸಪೋರ್ಟ್ ಮಾಡುವಂಥದ್ದು, ನಿಮ್ಮ ಸಕ್ಸಸ್ ಕಡೆಗೆ ನಿಮ್ಮ ಪಾರ್ಟ್ನರ್ ಕೂಡ ಹೆಲ್ಪ್ ಮಾಡುವಂಥದ್ದು ಕೂಡ ಇದೆ. ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ನಿಮ್ಮ ಪಾರ್ಟ್ನರ್ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ಮತ್ತು ನೀವು ಒಂದು ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇದ್ದೀರಾ, ನಿಮ್ಮ ಲವ್ಗೋಸ್ಕರ ಕಾಯ್ತಾ ಇದ್ದೀರಾ. ಯಾರು ನನಗೋಸ್ಕರ ಅವ್ರು ಬರ್ತಾರಾ ಅನ್ನೋದ್ರ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಸಜೆಸ್ಟ್ ಮಾಡ್ತಾ ಇದ್ದಾರೆ. ಕೆಲವರು ನಿಮಗೆ ಸಜೆಸ್ಟ್ ಕೂಡ ಮಾಡುವಂಥದ್ದು ಇದೆ. ಇವರು ನಿಮ್ಮ ಕಂಡ್ರೆ ಇಷ್ಟ, ಅವರು ಬಂದೇ ಹೇಳ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಯೋಚನೆ ಮಾಡುವಂಥದ್ದು. ನಿನ್ನ 1 ಮಂತ್ ಒಳಗಡೆ ಇದು ಆಗುವಂಥದ್ದು ಕೂಡ ಇದೆ. ಸಜೆಸ್ಟ್ ಕೂಡ ಮಾಡುವಂಥದ್ದು. ಬೇರೆ ಐಡಿಯಾಗಳನ್ನು ಉಪಯೋಗಿಸಿ ನಿಮ್ಮನ್ನು ನಿಮಗೆ ಪ್ರಪೋಸ್ ಕೂಡ ಮಾಡುವಂಥದ್ದು ಇದೆ. ತುಂಬ ಮೆಸೇಜಸ್ಸನ್ನು ಮಾಡ್ಬೋದು ನಿಮಗೆ. ನಿಮ್ಮ ಪ್ರೀತಿಗಾಗಿ ಒಂದು ಮೆಸೇಜಸ್ಸನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಇರೋದಕ್ಕೆ ಟ್ರೈ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಕೆಲವರು ತುಂಬ ಕೋಪ ಮಾಡಿಕೊಂಡು ದೂರ ದೂರ ಆಗಿರುವಂಥದ್ದು ಕೂಡ ಇದೆ. ಆದರೆ ಅವರೇ ನಿಮಗೆ ವಾಪಸ್ ಬರುವಂಥದ್ದು ಕೂಡ ಇದೆ. ಅವರೇ ಯಾರು ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಹೋಗಿದ್ರು, ಅವರು ನಿಮ್ಮ ಜೀವನಕ್ಕೆ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ನಿಮಗೆ ತುಂಬ ಪ್ರೊಟೆಕ್ಷನ್ ಕೂಡ ಇದೆ. ಯಾರೆಲ್ಲ ಪ್ರೊಟೆಕ್ಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಯಾರೆಲ್ಲ ಕಾಂಪ್ಲಿಕೇಶನ್ ಅಂದರೆ ನೀವು ಏನೋ ಒಂದು ಲವ್ ಫೀಲಲ್ಲಿ ಇದ್ದೀರಾ, ನಿಮ್ಮನ್ನು ಯಾರು ಬಿಟ್ಟು ಹೋಗಿದ್ದಾರೆ, ನಿಮ್ಮ ಪರ್ಸನ್, ನಿಮ್ಮ ರಿಲೇಷನ್, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಯಾರು ಬಿಟ್ಟು ಹೋಗಿದ್ದಾರೆ, ಅವ್ರ ಕಡೆಯಿಂದ ಅವರಿಂದ ನೀವು ಎಷ್ಟು ನೋವನ್ನು ತಿಂದಿದ್ದೀರಾ, ಇಂಥ ವಿಚಾರಗಳವಾಗಿ ನೀವು ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣವೂ ಕೂಡ ನಿಮ್ಮ ರಿಲೇಷನ್ಶಿಪ್ ಹಾಳಾಗಿರುವಂಥದ್ದು ಇದೆ. ಅದರಿಂದನೂ ಕೂಡ ಪ್ರೊಟೆಕ್ಷನ್ ನಿಮಗೆ ಸಿಗ್ತಾ ಇದೆ. ಎರಡೆರಡು ಕಡೆ, ಕೆಲವರು ಎರಡೆರಡು ಕಡೆ ಕಾಲನ್ನು ಇಟ್ಟಿರುವಂಥದ್ದು, ಎರಡೆರಡು ಕಡೆ ಸೊಲ್ಯೂಷನ್ನ ಕೇಳುವಂಥದ್ದು, ಮತ್ತು ಹಸ್ಬೆಂಡ್ ಆ್ಯಂಡ್ ವೈಫ್ ಕಡೆ ಇರುವಂಥದ್ದು, ಮತ್ತು ಅದ್ರ ಜೊತೆ ರಿಲೇಷನ್ಶಿಪ್ ಇರುವಂಥದ್ದು ಕೂಡ ಇದೆ. ಅದ್ರ ಕಡೆ ಸ್ವಲ್ಪನ ಗಮನನ ಕೊಡಿ. ಕೆಲವರು ಅದರಿಂದನೂ ಕೂಡ ತುಂಬ ಸ್ಟ್ರೆಸ್ಸಲ್ಲೇ ಇರ್ಬೋದು, ರಿಲ್ಯಾಕ್ಸ್ ಮಾಡ್ತಾ ಇರ್ಬೋದು. ನಿಮ್ಮನ್ನು ಬಿಟ್ಟು ಅಲ್ಲಿ ಹೋಗಿ ರಿಲ್ಯಾಕ್ಸ್ ಮಾಡುವಂಥದ್ದು ಕೂಡ ಇದೆ ನಿಮ್ಮ ಪರ್ಸನ್. ಈ ಸಿಚುವೇಶನ್ಗೆ ಅವ್ರಿಗೂ ತುಂಬ ಬೇಜಾರಾಗಿರುವಂಥದ್ದು ಇದೆ. ಇದೆಲ್ಲ ನನಗೆ ತುಂಬ ಸ್ಟ್ರೆಸ್ಸನ್ನು ತಂದುಕೊಡ್ತಾ ಇದೆ, ನನಗೆ ಇದು ಒಂದು ಮೈಂಡಿಗೆ ಒಂದು ಸಮಾಧಾನವನ್ನು ಕೊಡ್ತಾ ಇಲ್ಲ, ಈ ಸಿಚುವೇಶನ್ ನನಗೆ ಸರಿ ಹೋಗ್ತಿಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಗಮನ ಇರುವಂಥದ್ದು, ಅವ್ರಿಗೂ ಕೂಡ ಗಮನ ಇದೆ. ನಾನು ತಪ್ಪು ಮಾಡಿದ್ನೇನೋ, ನನಗೆ ನಾನು ಮೋಸ ಮಾಡಿಕೊಂಡೇನೋ ಅನ್ನೋ ವಿಚಾರವಾಗಿ ತುಂಬಾ ಅವ್ರಿಗೆ ಗಿಲ್ಟನ್ನು ಕಾಡ್ತಾ ಇರುವಂಥದ್ದು ಕೂಡ ಇದೆ. ಅವರು ಯೋಚನೆನ ಮಾಡ್ತಾ ಇದ್ದಾರೆ, ನಾನು ಏನು ಮಾಡಬೇಕು, ಇದಕ್ಕೆ ಸೊಲ್ಯೂಷನ್ನ ಏನು ಹುಡುಕ್ಬೇಕು, ಈ ಪ್ರಾಬ್ಲಮ್ಸ್ಗೆ ನಾನು ಏನು ಸರಿ ಮಾಡಿ ನನ್ನ ಪರ್ಸನ್ ಜೊತೆ, ನನ್ನ ಪಾರ್ಟ್ನರ್ ಜೊತೆ ನಾನು ಹೋಗಬೇಕು ಅನ್ನೋದು ನಿಮ್ಮ ಪರ್ಸನ್ ಯೋಚನೆ ಮಾಡುವಂಥದ್ದು ಕೂಡ ಇದೆ. ಮತ್ತು ಅವರು ತುಂಬ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು, ಅವರ will power ಏನಿದೆ ಅದು ತುಂಬ ಕಂಟ್ರೋಲ್ ಮಾಡುವಂಥದ್ದು ಕೂಡ ಇದೆ. ಅವ್ರಿಗೆ ಯಾರೋ ಒಬ್ಬರು ಮೋಸ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಅಷ್ಟೇ ಅದು ಫೋಕಸ್ ಮಾಡ್ತಾ ಇದ್ದಾರೆ, ಅವರು ಏನು ಮಾಡಬೇಕು, ನಾನು ಇದರಿಂದ ಹೇಗೆ ಹೊರಗಡೆ ಬರಬೇಕು, ನಾನು ಹೇಗೆ ಪ್ರಯಾಣನ ಕಂಟ್ರೋಲ್ ಮಾಡಬೇಕು. ಅವರಿಗೆ ಗೊತ್ತಿದೆ ಅವ್ರಿಗೆ ಮೋಸ ಆಗ್ತಾ ಇದೆ, ನನ್ನ ಅಕ್ಕಪಕ್ಕದವರಿಂದನೇ ತುಂಬ ಮೋಸ ಆಗ್ತಿರುವಂಥದ್ದು, ಲೈಫು ನನಗೆ ಈ ಥರ ಆಗೋದಕ್ಕೆ ಅವರೇ ಕಾರಣ ಅನ್ನೋದು ಅವ್ರಿಗೆ ಗೊತ್ತಾಗಿರುವಂಥದ್ದು ಇದೆ. ರಿಲೇಷನ್ಶಿಪ್ಪಿಂದ ತುಂಬ ನೋವನ್ನು ಅವರು ಕೂಡ ತಿಂತಾ ಇರುವಂಥದ್ದು, ಇದರಿಂದ ತುಂಬ ಬೇಜಾರಾಗಿರುವಂಥದ್ದು, ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುವಂಥದ್ದು ಕೂಡ ತುಂಬ ಇದೆ. ಗಾಡಿನ ತಗೊಳ್ಳೋ ಕೆಲವರು ಗಾಡಿನ ತಗೊಳ್ಳೋವಂಥದ್ದು ಕೂಡ ಇದೆ.
ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದಾರೆ ನಿಮ್ಮ ಹತ್ರ ಬರಬೇಕು ಅಂತ ಅವರು, ಆದರೆ ಅವ್ರ ಕೈಲಿ ಆಗದೇ ಇರುವಂಥದ್ದು ಕೂಡ ಇದೆ. ಅವರು ಇಬ್ಬರ ವ್ಯಕ್ತಿಗಳಿಂದ ಅವ್ರಿಗೆ ತುಂಬಾ ಪ್ರಾಬ್ಲಮ್ಸ್ ಆಗಿದೆ. ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣದಿಂದನೂ ಕೂಡ ತುಂಬ ಪ್ರಾಬ್ಲಮ್ಸ್ ಆಗಿರೋದ್ರಿಂದ ಅವ್ರಿಗೆ ಮೈಂಡ್ಗೆ ತುಂಬ ಸ್ಟ್ರೆಸ್ ಇದೆ ಅವ್ರಿಗೆ ಮೈಂಡಲ್ಲಿ. ಆದರೆ ಅವರು ವಾಪಸ್ ಬರ್ತಾ ಇದೆ. ಯಾರೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಆಗಿ ಅವರ ಕೋಪನ ಕಂಟ್ರೋಲ್ ಮಾಡೋಕ್ಕೆ ಯಾರ ಕೈಲಿ ಆಗಿರಲಿಲ್ಲ, ಅವರು ಹೊರಗಡೆ ಬರ್ತಾ ಇದ್ದಾರೆ. ಪ್ರೊಟೆಕ್ಷನ್ ಇದೆ ಅವರಿಗೆ, ಆ ಪ್ರೊಟೆಕ್ಷನಿಂದ ಹೊರಗಡೆ ಬರುವಂಥದ್ದು ಇದೆ. ಒಂದು ಚಿಕ್ಕ ಚಿಕ್ಕದಾಗಿ ಆ್ಯಕ್ಷನನ್ನು ತಗೊಳ್ಳೋವಂಥದ್ದು ಕೂಡ ಇದೆ ಅವ್ರ ಜೀವನಕ್ಕೆ. ಅದನ್ನು ತಗೊಂಡು ಅವರು ಹೊರಗಡೆ ಬರ್ತಾ ಇದ್ದಾರೆ, ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರುವಂಥದ್ದು ನಿಮ್ಮ ಪಾರ್ಟ್ನರ್ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ನಿಮಗೆ ಒಂದು ಗಾಡಿ ಪರ್ಚೇಸ್ ಮಾಡಬೇಕು ಅಂತ ಕೂಡ ಅವ್ರ ಮನಸ್ಸಲ್ಲಿ ಇರುವಂಥದ್ದು, ತುಂಬ ಚಾಲೆಂಜಸ್ನ ಎದುರಿಸುತ್ತಾ ಇರುವಂಥದ್ದು. ಒಂದು ಮನಿ ವಿಚಾರವಾಗಿಯೂ ಕೂಡ ಅವರು ಅದ್ರ ಕಡೆನೂ ಕೂಡ ಕೆಲವರು ಫೋಕಸ್ ಮಾಡಿ ಅವ್ರ ಸೈಡ್ ಹೋಗಿರುವಂಥದ್ದು ಕೂಡ ಇದೆ. ಏನೋ ಒಂದು ತಗೋಬೇಕು ಅನ್ನೋದ್ರ ಕಡೆ, ಒಂದು ಸಕ್ಸಸ್ಸನ್ನು ಕಾಣಬೇಕು ಅನ್ನೋದ್ರ ಕಡೆನೂ ಟ್ರಾವೆಲ್ ಕೂಡ ಮಾಡಿರ್ಬೋದು. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ತುಂಬಾ ಯೋಚನೆನ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಅದೆಲ್ಲವನ್ನು ಮುಗಿಸಿ ನಿಮ್ಮ ಜೀವನಕ್ಕೆ ಒಂದು ಹೊಸ ಲವ್, ಒಂದು ಹೊಸ ಪ್ರೀತಿ ಬೇರೆ ರೂಪದಲ್ಲಿ ಬರುವಂಥದ್ದು. ಅಂದರೆ ಇವಾಗ ಯಾವ ರೀತಿಯಾಗಿ ನಿಮ್ಮನ್ನು ಬಿಟ್ಟು ಹೋಗಿದ್ರು ಅವರೇ ನಿಮ್ಮನ್ನ ಹೊಸ್ದಾಗಿ ನಿಮ್ಮ ಮುಂಚೆ ಯಾವ ಥರ ಪ್ರೀತಿ ಇತ್ತು ಆ ಪ್ರೀತಿ ನಿಮಗೆ ವಾಪಸ್ ಸಿಗುವಂಥದ್ದು ಕೂಡ ಇದೆ. ಇನ್ನು 1 ಮಂತ್ ಒಳಗಡೆ ನಿಮಗೆ ಏನೋ ಒಂದು ಈ ರಿಲೇಟೆಡ್ ಆಗಿ, ಅಂದರೆ ಈ ರಿಲೇಷನ್ಶಿಪ್ ಯಾವ್ದ್ಯಾವುದು ದೂರ ಆಗಿತ್ತು, ನಿಮ್ಮ ಲವ್ ಆಗಿರ್ಬೋದು, ನಿಮ್ಮ ರಿಲೇಷನ್ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಯಾರೆಲ್ಲ ಬಿಟ್ಟು ಹೋಗಿದ್ದಾರೆ, ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮನ್ನು ಮೀಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಒಂದು ಗುಡ್ ನ್ಯೂಸ್, ನಿಮಗೆ ನ್ಯೂ ಒಂದು ಲವ್ ಮತ್ತೆ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥದ್ದು ಕೂಡ ಇದೆ. ಕೆಲವ್ರಿಗೆ ಯಾರೆಲ್ಲ ಬಿಟ್ಟು ಹೋಗಿದ್ದಾರೆ, ಎಂಡಿಂಗ್ ಆಗಿದ್ದಾರೆ, ಅವ್ರಿಗೂ ಕೂಡ ಒಂದು ನ್ಯೂ ಪ್ರಪೋಸ್ ಬರುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಎಂಗೇಜ್ಮೆಂಟ್ ಕೂಡ ಕೆಲವ್ರಿಗೆ ಯಾರೆಲ್ಲ ಎಂಗೇಜ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅವರಿಂದನೂ ಕೂಡ ಒಂದು ಮ್ಯಾರೇಜ್ ಆಗುವಂಥದ್ದು, ಒಂದು ಎಂಗೇಜ್ಮೆಂಟ್ ಆಗುವಂಥದ್ದು ಕೂಡ ಇದೆ. ಮತ್ತು ನಿಮ್ಮ ಜೀವನಕ್ಕೆ ನೀವು ಫಸ್ಟು ಯಾವ ಥರ ರೆಸ್ಪಾನ್ಸ್ ಮಾಡ್ತೀರಾ ಆ ಥರ ಅವರು ರೆಸ್ಪಾನ್ಸ್ ಮಾಡ್ತಾರೆ. ದಯವಿಟ್ಟು ಕೂಲಾಗಿ ಹ್ಯಾಂಡಲನ್ನು ಮಾಡೋದನ್ನು ಕಲೀರಿ. ನೀವು ರ್ಯಾಶ್ ಆಗಿದ್ದರೆ ಅವರು ರ್ಯಾಶ್ ಆಗಿರ್ತಾರೆ. ಇದು ಒಂದು ಲವ್ ವಿಚಾರವಾಗಿರೋ ಕಾರಣ ನೀವು ಸಮಾಧಾನವಾಗಿಂದನೇ ಕೂಡ ಇದನ್ನು ಸರಿ ಮಾಡ್ಕೊಳ್ಳುವಂಥದ್ದು ಕೂಡ ಇದೆ.
ತುಂಬ ಮೋಸ ಮಾಡ್ತಾ ಇರುವಂಥದ್ದು, ಆದರೆ ಅವ್ರಿಗೆ ಗೊತ್ತಾಗ್ತಾ ಇದೆ. ಏಂಜಲ್ ಕಡೆಯಿಂದ ನಿಮಗೆ ಏನು ಮೆಸೇಜಸ್ ಸಿಗ್ತಾ ಇದೆ ಅಂತ ನೋಡೋಣ. ನೀವು ಕೆಲವರು ಆ್ಯಕ್ಷನನ್ನು ತಗೋಬೇಕಾಗಿದೆ, ಆ್ಯಕ್ಷನನ್ನು ತಗೊಳ್ಳಿ ಅಂತಲೂ ಕೂಡ ಇದೆ. ಆ್ಯಕ್ಷನನ್ನು ತಗೋಬೇಕಾಗಿದೆ ಅಂತ ಹೇಳಿದ್ನಲ್ವ. ಕೆಲವರು ನಿಮಗೆ ಈ ಥರ ಇದೆ ಅಂದರೆ, ನಿಮ್ಮ ಪ್ರಾಬ್ಲಮ್ಸನ್ನ ಎದುರಿಸ್ತಾ ಇದ್ದೀರಾ ಅಂದರೆ, ಯಾರಾದರೂ ಹೆಲ್ಪ್ ಬೇಕು ಅಂದರೂ ಅವ್ರ ಕಡೆಯಿಂದನೂ ಹೆಲ್ಪನ್ನು ತಗೊಳ್ಳುವಂಥದ್ದು, ಎರಡು ಕಡೆ ಬ್ಯಾಲೆನ್ಸನ್ನು ಮಾಡುವಂಥದ್ದು ಕೂಡ ಇದೆ. ನೀವು ನಿಮ್ಮ ಜೀವನಕ್ಕೆ ಒಂದು ವರ್ಷದೊಳಗಡೆ ನಿಮ್ಮ ಸೊಲ್ಯೂಷನ್, ನಿಮ್ಮ ಜೀವನಕ್ಕೆ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದು 1 ಇಯರ್ ಒಳಗಡೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ, 1 ಇಯರ್ ಒಳಗಡೆ ಅದೆಲ್ಲ ಸರಿ ಹೋಗುವಂಥದ್ದು ಕೂಡ ಇದೆ. ಇನ್ನು ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಯಾರು ಏನು ಹೇಳ್ತಾರೆ ಅದನ್ನು ಕೇಳೋದಕ್ಕೆ ಹೋಗಬೇಡಿ. ಫಸ್ಟು ಇನ್ಫಾರ್ಮೇಷನ್ನ ತಗೊಂಡು ಅದಕ್ಕೆ ಕಾರ್ಯಗಳನ್ನು ಮಾಡಿದ್ದಲ್ಲಿ, ಆ ಕೆಲಸಗಳನ್ನು ಮಾಡಿದ್ದಲ್ಲಿ, ಇನ್ಫಾರ್ಮೇಷನ್ ತಗೊಂಡು ನೀವು ಮಾತಾಡಿದ್ದಲ್ಲಿ ನಿಮಗೆ ಒಂದು ಒಳ್ಳೆಯ ಅಬಾಂಡೆನೆನ್ಸ್ ಸಿಗ್ತಾ ಇದೆ, ನಿಮ್ಮ ಡಬಲ್ ಆಗಿರುವಂಥದ್ದು ಸಿಗ್ತಾ ಇದೆ. ಪ್ರೀತಿನೂ ಕೂಡ ನಿಮ್ಮ ಜೀವನಕ್ಕೆ ಡಬಲ್ ಆಗಿರುವಂಥದ್ದು ಸಿಗುವಂಥದ್ದು ಕೂಡ ಇದೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ನಿಮ್ಮ ಪರ್ಸನ್ ನೀವಿರುವಂಥದ್ದು ಅವ್ರಿಗೆ ತುಂಬಾ ಅಟ್ರಾಕ್ಟಿವ್ ಆಗಿರುವಂಥದ್ದು ಕೂಡ ಇದೆ. ನೀವು ತುಂಬ ಅಟ್ರಾಕ್ಟಿವ್ ಆಗಿ ಇದ್ದೀರಾ ಅಂತ ಕೂಡ ಇದೆ. ನೀವು ಅವ್ರಿಗೆ ತುಂಬಾ ಇಷ್ಟ ಆಗುವಂಥದ್ದು, ಅವ್ರ ಮನಸ್ಸು ಮತ್ತು ಅವ್ರ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಾರೆ, ಅವ್ರ ಸೋಲ್ ಏನಿದೆ, ಅವ್ರ ಸೋಲ್ ಏನಿದೆ ಅದನ್ನು ನೀವು ತುಂಬಾ ಅರ್ಥ ಮಾಡ್ಕೊಳ್ಳುವಂಥದ್ದು. ಅವರು ಆ ಕ್ಯಾರೆಕ್ಟ್ರ್ ತುಂಬ ನಿಮಗೆ ಇಷ್ಟ ಆಗುವಂಥದ್ದು ಕೂಡ ಇದೆ. ಅವ್ರಿಗೆ ನೀವು ಒಂದು ಫ್ಯಾಷನ್ ಆಗಿರುವಂಥದ್ದು, ಅವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು, ಇಬ್ರದ್ದು ಸೋಲು ಒಂದೇ ಇರೋದ್ರಿಂದ ಅವ್ರಿಗೆ ತುಂಬ ಬೇಗ ನೀವು ಅಟ್ರ್ಯಾಕ್ಟ್ ಆಗಿರುವಂಥದ್ದು ಕೂಡ ಇದೆ. ನಿಮ್ಮ ಜೀವನಕ್ಕೆ ಎಲ್ಲೋ ಟ್ರಿಪ್ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿರ್ಬೋದು. ಕೆಲವರು ಎಂಜಾಯ್ ಕೂಡ ಮಾಡ್ತಾ ಇದ್ದೀರಾ. ಎಲ್ಲ ಸರಿ ಹೋಗುತ್ತೆ ಅನ್ನೋ ವಿಚಾರವಾಗಿ ಮೋಸ್ಟ್ಲಿ ಟ್ರ್ಯಾವೆಲ್ ಮಾಡ್ತಾ ಇರುವಂಥದ್ದು ಕೂಡ ಇದೆ. ನಿಮ್ಮ ಪರ್ಸನ್ ನೀವು ಒಂದು ಟ್ರ್ಯಾವೆಲ್ ಮಾಡ್ಬೋದು, ಹನಿಮೂನ್ಗೆ ಹೋಗ್ಬೋದು, ಮತ್ತು ಇಲ್ಲಿ ಔಟ್ಸೈಡ್ ಎಲ್ಲಾದರೂ ಹೋಗುವಂಥದ್ದು ಕೂಡ ಇದೆ. ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಾ ಇರುವಂಥದ್ದು? ನಿಮಗೆ ಸಿಕ್ಕಿರುವಂಥ ಪಾರ್ಟ್ನರ್ ಆಲ್ರೆಡಿ ನಿಮಗೆ ರೊಮ್ಯಾಂಟಿಕ್ ಆಗಿರುವಂಥ ಪಾರ್ಟ್ನರ್ ನಿಮಗೆ ಸಿಕ್ಕಿರುವಂಥದ್ದು ಕೂಡ ಇದೆ. ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ, ನಿಮಗೆ ತುಂಬ ರೆಸ್ಪೆಕ್ಟನ್ನು ಕೊಡ್ತಾರೆ. ಅವ್ರ ಜೀವನಕ್ಕೆ ನೀವೇ ಒಂದು ಸ್ಟ್ರಾಂಗ್ ಪರ್ಸನ್ ಕೂಡ ಆಗಿರುವಂಥದ್ದು. ನಿಮ್ಮ ಬಗ್ಗೆ ತುಂಬಾ ಕನ್ಸರ್ನನ್ನು ಇಟ್ಕೊಂಡಿರುವಂಥದ್ದು ನಿಮ್ಮ ಪಾರ್ಟ್ನರ್. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಈ ವಿಚಾರವಾಗಿ. ಸಾರಿ, ನೀವು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ, ಬೇರೆಯವರ ಮಾತನ್ನು ಕೇಳೋದಕ್ಕೆ ಹೋಗಬೇಡಿ. ನಿಮ್ಮ ಪಾರ್ಟ್ನರ್ ಏನಿದ್ದಾರೆ ಅವ್ರ ಬಗ್ಗೆ ಯೋಚನೆ ಮಾಡಿ, ಅದನ್ನು ಬಿಟ್ಟು ಬೇರೆಯವ್ರ ಬಗ್ಗೆನೂ ಕೂಡ ನೀವು ಯೋಚನೆ ಮಾಡ್ತಾ ಇರುವಂಥದ್ದು. ಫಸ್ಟು ನಿಮ್ಮ ಪಾರ್ಟ್ನರ್ ಬಗ್ಗೆ ನೀವು ಯೋಚನೆ ಮಾಡುವಂಥದ್ದು. ನಿಮ್ಮಿಬ್ರದ್ದು ಕೂಡ ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಇರೋ ಕಾರಣ ಅವರು ನಿಮ್ಮ ಬಿಟ್ಟೋಗೋದಕ್ಕೆ ಆಗೋದಿಲ್ಲ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಕೂಡ ಇದೆ. ಕೆಲವ್ರ ಹತ್ರ ವಿಷಯ ತಿಳ್ಕೊಂಡು ಏನೋ ಒಂದು ಆಗಿದೆ ಅನ್ನೋದನ್ನ ಅವ್ರಿಗೆ ಅರ್ಥ ಆಗುತ್ತೆ. ಅದನ್ನು ತಿಳ್ಕೊಂಡು ಅವರು ವಾಪಸ್ ನಿಮ್ಮ ಜೀವನಕ್ಕೆ ಬರಲಿದ್ದಾರೆ, ವಾಪಸ್ ಬರ್ತಾ ಇದ್ದಾರೆ. Thank you. ನಿಮ್ಮ ಸೋಲ್ಮೇಟ್ ಬಗ್ಗೆ ನೀವು ಏನೆಲ್ಲ ಪ್ರೇಯರ್ ಮಾಡ್ತಾ ಇದ್ದೀರಾ, ಅವರು ಕೂಡ ನೀವು ಸಿಗಲಿ ಅಂತ ಪ್ರೇಯರ್ ಮಾಡ್ತಾ ಇರುವಂಥದ್ದು. ಇಬ್ಬರು ಕೂಡ ಆ ಕಡೆಯಿಂದನೂ ಪ್ರಯತ್ನ ಪಡ್ತಾ ಇರುವಂಥದ್ದು, ಈ ಕಡೆಯಿಂದನೂ ಪ್ರಯತ್ನ ಪಡುವಂಥದ್ದು ಕೂಡ ಇದೆ. ನೀವಿಬ್ಬರು ಸೋಲ್ಮೇಟ್ ಇರೋ ಕಾರಣದಿಂದಾಗಿ ತುಂಬ ಮನಸ್ಸನ್ನು ಕ್ಲೀನಾಗಿ ಇಟ್ಕೊಳ್ಳಿ. ಕ್ಲೀನಾಗಿ ಇಟ್ಕೊಂಡು ಪ್ರೇಯರನ್ನು ಮಾಡಿ. ಮತ್ತು ನಿಮ್ಮ ವಿಜುವಲೈಸೇಷನ್ ಇದೆಯಲ್ಲ, ಅದು ನಿಮಗೆ ತುಂಬಾ ಹೆಲ್ಪ್ ಕೂಡ ಮಾಡ್ತಾ ಇರುವಂಥದ್ದು. ನಿಮ್ಮಿಬ್ಬರದ್ದು ಕೂಡ ತುಂಬ ಸೋಲ್ಮೇಟ್ ಎನರ್ಜಿ ಇರೋದ್ರಿಂದ ನೀವಿಬ್ರಿಗೂ ಕೂಡ ಎಷ್ಟೇ ಪ್ರಯತ್ನ ಪಟ್ಟು ದೂರ ಹೋದ್ರೂ ಕೂಡ ನೀವು ಹತ್ರ ಆಗುವಂಥದ್ದು ಕೂಡ ಇದೆ. Thank you. ನಿಮ್ಮ ಪಾರ್ಟ್ನರ್ ಕಡೆಯಿಂದ ಏನು ಮೆಸೇಜನ್ನು ಹೇಳಲಿಕ್ಕೆ, ನಿಮ್ಮ ಪಾರ್ಟ್ನರ್ ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ? ಯಾವಾಗಲೂ ನಗ್ನಗ್ತಾ ಇರಿ ನೀವು ಅಂತ ಅವ್ರು ಹೇಳ್ತಾ ಇದ್ದಾರೆ ನಿಮಗೆ. ಅವರು ನೀವು ನಗೋದಂದರೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ನೀವು ನಗ್ನಗ್ತಾ ಇರಬೇಕು. I love you, ನಿಮಗೆ I love you ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ಟೇಕ್ ಕೇರ್, ಹುಷಾರಾಗಿರಿ, ಟೇಕ್ ಕೇರ್. ಆ್ಯಕ್ಟಿವ್ನಿಂಗ್ ರೆಸ್ಪೆಕ್ಟ್, ಅವ್ರು ನಿಮ್ಮನ್ನ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ, ತುಂಬ ಇಷ್ಟಪಡ್ತಾ ಇದ್ದಾರೆ, ತುಂಬ ಕೇರಿಂಗ್ ಪರ್ಸನ್. ನೀವು ತುಂಬ ಕೇರಿಂಗ್ ಮಾಡ್ತಾ ಇರ್ಬೋದು, ನಿಮ್ಮ ಕಡೆಯಿಂದನೂ ಕೂಡ ತುಂಬ ಕೇರಿಂಗ್ ಮಾಡ್ತಾ ಇರ್ಬೋದು. ನಿಮಗೆ ಗಿಫ್ಟನ್ನು ತೊಗೊಂಡು ಬರಲಿದ್ದಾರೆ. ಯಾರಿಗೆಲ್ಲ ಬರ್ತಾ ಇದ್ದಾರೆ ಗಿಫ್ಟ್ ಕೂಡ ಬರುವಂಥದ್ದು ಕೂಡ ಇದೆ. ನಿಮ್ಮ ಹೆಲ್ತ್ ಕಡೆ ಬಗ್ಗೆ ಗಮನನ ಕೊಡ್ತಾ ಇಲ್ಲ ನೀವು, ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಕೂಡ ಹೇಳ್ತಾ ಇರುವಂಥದ್ದು.
ನಿಮ್ಮನ್ನು ತುಂಬಾ ಮಿಸ್ ಮಾಡುವಂಥದ್ದು ಕೂಡ ಇದೆ. ಯಾವಾಗಲೂ ನಿಮ್ಮ ಹತ್ರನೇ ಇದ್ದೀನಿ ಅಂತ ಭ್ರಮೆಲೇ ಇರುವಂಥದ್ದು, ನಿಮ್ಮನ್ನೇ ತುಂಬಾ ನೆನ್ಪು ಮಾಡ್ಕೊಳ್ಳುವಂಥದ್ದು ಕೂಡ ಇದೆ. ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಕೂಡ ಇರುವಂಥದ್ದು. ಅವ್ರಿಗೆ ತುಂಬ ನೀವು ಮಿಸ್ ಮಾಡ್ಕೋತಾ ಇರ್ಬೋದು ನಿಮ್ಮನ್ನು ಅವರು. ಯಾವುದನ್ನು ಯೋಚನೆ ಮಾಡದೆ ಸ್ಮೈಲ್ ಮಾಡ್ತಾ ಇರಿ ನೀವು ಅಂತಲೂ ಕೂಡ ಇದೆ. ನೀವು ಆರ್ಟಲ್ಲಿ, ಅವರ ಆರ್ಟಲ್ಲಿ ಯಾವಾಗಲೂ ನೀವು ಇರುವಂಥದ್ದು, ಯಾವಾಗಲೂ ಫ್ರೆಂಡಾಗಿ ಕೂಡ, ಪಾರ್ಟ್ನರಾಗಿ, ಒಂದು ಲವರ್ ಆಗಿ ಕೂಡ, ಮತ್ತು ಒಂದು ಬೆಸ್ಟ್ ಫ್ರೆಂಡಾಗಿ ಕೂಡ ನೀವು ಅವ್ರ ಜೊತೆ ಇರ್ತೀರಾ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಮಾರ್ನಿಂಗ್ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನಿಮ್ಮ ವಾಯ್ಸ್ ಕೂಡ ಅವರಿಗೆ ತುಂಬ ಇಷ್ಟ ಆಗಿರುವಂಥದ್ದು. ನಿಮ್ಮ ವಾಯ್ಸ್ ಕೂಡ ತುಂಬಾ ಇಷ್ಟ ಆಗಿರುವಂಥದ್ದು ಕೂಡ. ಕೆಲವರು ಯಾರೋ I hate you ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ನಾನೇ ತುಂಬ ಸ್ಟ್ರಾಂಗ್ ಪರ್ಸನ್ ಅಂತಲೂ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ನಾನೇ ಸ್ಟ್ರಾಂಗ್ ಇರುವಂಥದ್ದು ಅಂತಲೂ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಫುಲ್ ಲವ್ ಮೆಸೇಜ್ ಇದೆ. ತುಂಬಾ ಮಿಸ್ ಮಾಡ್ಕೊಳ್ಳುವಂಥದ್ದೇ ಕೂಡ ಇಲ್ಲಿದೆ. ತುಂಬ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನು. ತುಂಬ ನಿಮ್ಮ ಸ್ಮೈಲನ್ನು ತುಂಬ ಇಷ್ಟ ಅಂತ ಅನ್ಕೋತಾ ಇರುವಂಥದ್ದು. ನಿಮ್ಮನ್ನು ತುಂಬ ಮಿಸ್ ಮಾಡುವಂಥದ್ದು ಕೂಡ ಇದೆ. ಆರ್ಟಲ್ಲಿ ನಿಮ್ಮ ತುಂಬಾ ಇಷ್ಟಪಡುವಂಥದ್ದು ಕೂಡ ಇದೆ. ಕೇರಿಂಗ್ ಪರ್ಸನ್ ಕೂಡ ಇರುವಂಥದ್ದು. ನಿಮ್ಮ ಎಲ್ಲ ಇಷ್ಟ ಇದ್ರೂ ಕೂಡ ಬಟ್ ಅವರೇ ನಾನು ತುಂಬ ಸ್ಟ್ರಾಂಗ್, ಆದರೆ ನಾನೇ ಸ್ಟ್ರಾಂಗ್ ಅಂತ ಕೂಡ ಕೆಲವರು ಇದ್ದಾರೆ. ಕೆಲವರು ಮ್ಯೂಸಿಕ್ಕನ್ನು ಇಷ್ಟಪಡುವಂಥದ್ದು, ಅವರ ಹೆಜ್ಜೆ ಗುರುತನ್ನು ಇಷ್ಟಪಡುವಂಥದ್ದು, ತುಂಬ ಲಕ್ ಬರುವಂಥದ್ದು ಕೂಡ ಇದೆ. ಗ್ರೋತ್ ಕಡೆ ಗಮನನ ಕೊಡ್ತಾ ಇರುವಂಥದ್ದು ಇದೆ. ಅವರು ನಿಮ್ಮ ಪಾರ್ಟ್ನರ್ ನಿಮ್ಮ ಗ್ರೋತ್ ಬಗ್ಗೆ, ನಾವಿಬ್ಬರು ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮಗೆ ಲಕ್ಕಿ ಬರುವಂಥದ್ದು, ಒಂದು ಗಿಫ್ಟ್, ಒಂದು ಮಿರಾಕಲ್ ಆಗುವಂಥದ್ದು. ನಿಮ್ಮ ತಾಯಿ ಮಾತನ್ನು ನೀವು ಕೇಳಿ ಅಂತ ಕೂಡ ಕೆಲವ್ರಿಗೆ ಇದೆ. ಮತ್ತು ಒಂದು ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಗಾಡಿ ತಗೋಬೇಕು ಅಂತ ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು. ಏನೋ ಒಂದು ಪ್ರಾಬ್ಲಮ್ಸ್ಗಳಾಗಿರುವಂಥದ್ದು, ಅಲ್ಲೇ ಪ್ರಾಬ್ಲಮ್ಸ್ನ ಯೋಚನೆ ಮಾಡ್ತಾ ಇರುವಂಥದ್ದು.
ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ನೀವು, ನನ್ನ ಜೀವನದಲ್ಲಿ ಎಲ್ಲ ಅಲ್ಲಲ್ಲೇ ಸ್ಟಾಪ್ ಆಗ್ತಾ ಇದೆ, ಮುಂದೆ ಹೋಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಆದರೆ ನಿಮಗೆ ಏಂಜಲ್ಸ್ ಸಪೋರ್ಟ್ ಇದೆ. ಏನೋ ಒಂದು ಸಂದೇಶ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಗುಡ್ ನ್ಯೂಸನ್ನು ಕೇಳ್ತಾ ಇದ್ದೀರಾ ನೀವು. ಮತ್ತು ನೀವು ಒಂದು ನಿಮ್ಮನ್ನು ನೀವು ಕಟ್ಟಾಕೊಂಡಿರುವಂಥದ್ದು ಕೂಡ ಇದೆ. ಈ ವಿಚಾರವಾಗಿ ತುಂಬ ಬೇಜಾರಲ್ಲಿ ಇದ್ದೀರಾ, ತುಂಬ ಗ್ರೋತನ್ನು ಕಾಣ್ತಾ ಇದ್ದೀರಾ. ಸ್ವಲ್ಪ ನಿಧಾನ ಆಗ್ಬೋದು. ದುಡ್ಡನ್ನು ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ಕೂಡ ಬರ್ತಾ ಇದೆ. ಮತ್ತು ನೀವು ತುಂಬ ಲೀಡರ್ ಕ್ವಾಲಿಟಿ ಇರುವಂಥವ್ರು ಕೂಡ ಆಗಿರ್ಬೋದು, ಅದು ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದೆ. ನೀವೇ ನಿಮ್ಮ ಲವರ್ಗೆ, ನಿಮ್ಮ ಪರ್ಸನ್ಗೆ ನೀವೇ ರಾಣಿ ರಾಜನ ಥರ ಇರುವಂಥದ್ದು ಕೂಡ ಇದೆ. ದುಡ್ಡು ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಗ್ರೋತ್ ಬರುವಂಥದ್ದು ಕೂಡ ಇದೆ. ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಧನ್ಯವಾದಗಳು. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಳಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. Thank you so much.